ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ದ್ರೋಹಿ ಸರ್ಕಾರಕ್ಕೆ, ಹಳೆ ತೊಟ್ಟ ಸರ್ಕಾರಕ್ಕೆ, ಹಳೆ ತೊಟ್ಟ ಸರ್ಕಾರಕ್ಕೆ, ಹಳೆ ತೊಟ್ಟ ಸರ್ಕಾರಕ್ಕೆ, MES ಗುಂಡಾಗಳಿಗೆ, MES ಸಂಘಟನೆಗೆ, ಯುವಸೇನೆ.
ಅಪ್ಪಿ ಲೈವ್ ಪ್ರವೀಣ್
ಬೆಳಗಾವಿ ಗಡಿಪಾರು ಮಾಡಬೇಕು, ಮಹದಾಯಿ ಯೋಜನೆ ಕೂಡಲೇ ಕೈಗೊಳ್ಳಬೇಕು.
ಸರ್ ಲೈವ್ ನಿಂದ್ರಲ್ಲ.
ಇಲ್ಲವಾದರೆ ಕಿತ್ತುಗೆಯುವಂತ ಕೆಲಸ.
ಹಲೋ
ಹಾಕಿದಂತ ಆ ಮರಾಠಿ ಪೊಲೀಸರನ್ನ ಮತ್ತೊಮ್ಮೆ ಜೈಲಿಗೆ ಅಟ್ಟುವುದರ ಮೂಲಕ ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ತಗೊಳ್ಬೇಕು ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೇವೆ.
ಪ್ರವೀಣ್ ವಿಜುವಲ್ ಖರ್ಚಾಗಿದೆ. ಇದೆ ಮಕ್ಕೊಂಡಿತ್ತು ತೋರ್ಸು.
ಇಲ್ಲವಾದಲ್ಲಿ ಈ ಸರ್ಕಾರ ಕನ್ನಡದ ವಿರೋಧಿ ಅಂತ ನಾವು ಹೇಳಿಕೆ ಇಷ್ಟಪಡ್ತಾ ಇದ್ದೇವೆ. ಬೇಕೇ ಬೇಕು, ಬೇಕೇ ಬೇಕು,
ಬೇಕೇ ಬೇಕು, ಏನೇ ಬರಲಿ ನಾಡದ್ರೋಹಿ MES ಗುಂಡಾಗಳಿಗೆ
ಎಕ್ಸ್ಪ್ಲೇನ್ ಮಾಡ್ಬಿಡ್ಲಾ?
ನಿಷೇಧಿಸಿ, ನಿಷೇಧಿಸಿ,
ಅಲ್ಲ, ಮಲಗಿದವ್ರನ್ನ ಮಾತಾಡ್ಸ್ಬಿಡ್ತೇನೆ.
ನಿಷೇಧಿಸಿ, ನಿಷೇಧಿಸಿ.
ಸರ್ ಒಂದು ಸ್ವಲ್ಪ ಲೈವ್ ಇದೆ ಹಿಂದೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕನ್ನಡ ವಿರೋಧಿ ಶಾಸಕರಿಗೆ, ನಾಡದ್ರೋಹಿ ಶಾಸಕರಿಗೆ ಬೇಕು, ಬೇಕೇ ಬೇಕು. ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ ರಾಜಕಾರಣಿಗಳಿಗೆ, ಭ್ರಷ್ಟ ರಾಜಕಾರಣಿ.
ನಿಷೇಧ ಮಾಡಿ, ನಿಷೇಧ ಮಾಡಿ, ನಿಷೇಧ ಮಾಡಿ, ನಿಷೇಧ ಮಾಡಿ. ಭ್ರಷ್ಟ ರಾಜಕಾರಣಿಗಳಿಗೆ, ಕನ್ನಡ ವಿರೋಧಿ ರಾಜಕಾರಣಿಗಳಿಗೆ, ಬೆಳಗಾವಿ ರಾಜ.
ಏನೋ ಇನ್ನು ಯಾವ್ದು ಹೋರಾಟ ಚಾಲೂನೇ ಇದೆ. MES ಸಂಘಟನೆ ಯಾವತ್ತು ಮಠ ನಿಷೇಧ ಮಾಡೋದಿಲ್ಲ, ಯಾವತ್ತು ಮಠ ಬ್ಯಾನ್ ಮಾಡೋದಿಲ್ಲ, ಅವತ್ತು ಮಠ ನಮ್ಮ ಜೀವ ಹೋದ್ರೂ ಪರವಾಗಿಲ್ಲ. ಈ ಹೋರಾಟಕ್ಕೆ ಎಲ್ಲ ಕನ್ನಡ ಪರ ಸಂಘಟನೆ ಒಕ್ಕೂಟದವಾಗಿ ಈ ಹೋರಾಟವನ್ನು ನಿರಂತರವಾಗಿ ನಾವು ನಡೆಸೇ ನಡೆಸ್ತಾ ಇದ್ದೇವೆ. ಕರ್ನಾಟಕ ರಾಜ್ಯ ಸರ್ಕಾರ, ನಿಮಗೆ ಏನಾದರೂ ಕನ್ನಡಿಗರ ಮೇಲೆ ಅಭಿಮಾನ ಇದ್ದರೆ, ನಿಮಗೇನಾದರೂ ಕನ್ನಡಿಗರ ಮೇಲೆ ಪ್ರೀತಿ ಇದ್ದರೆ ನೀವು MES ಸಂಘಟನೆ ನಿಷೇಧ ಮಾಡಲೇಬೇಕು. ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಾನು ಮನವಿ ಮಾಡ್ತಾ ಇದ್ದೀನಿ, ದಯಮಾಡಿ ನೀವು ಹೇಳಂತ ಅದನ್ನೇ ಮಾತಿಗೆ ತಪ್ಪಬಾರ್ದು. ನೀವು ಹೇಳಿದ ಮಾತಿಗೆ ಭಾಳ ತಪ್ತಾ ಇದ್ರಿ. ಯಾವುದು ಸರ್ಕಾರ ಬರಲಿ, ಹಿಂದಿನ ಬೊಮ್ಮಾಯಿ ಸರ್ಕಾರ ಇದ್ದಾಗೆ ನೀವು ಬಂದು ನಾವು ಬಂದ್ ಕರೆ ಕೊಟ್ಟಂಥ ವಾಟಾಳ್ ನಾಗರಾಜ್ ಸಾಹೇಬ್ರಿಗೆ ಅವತ್ತು ಆ ಬಂದ್ ಕರೆಯನ್ನು ಹಿಂದೆ ತಗೊಂಡ್ರಿ. ಹಿಂದೆ ತಗೊಂಡು ನಾವು 2 ದಿನದಲ್ಲಿ MES ಸಂಘಟನೆ ನಾವು ನಿಷೇಧ ಮಾಡ್ತೇವೆ ಅಂತ ಹೇಳಿದ್ರೆ ಇನ್ನೂ ಕೂಡ ನೀವು ನಿಷೇಧ ಆಗಿಲ್ಲ. ಬೊಮ್ಮಾಯಿ ಸರ್ಕಾರನೂ ಅವರೇ, ಕರ್ನಾಟಕ ರಾಜ್ಯ ಸರ್ಕಾರನೂ ಅವರೇ. ಇನ್ನು ಮೇಲೆ ನೀವು ಏನಾದ್ರು MES ಸಂಘಟನೆ ನಿಷೇಧ ಮಾಡಲಿಲ್ಲ ಅಂದರೆ ಕನ್ನಡ ಪರ ಸಂಘಟನೆಗಳು ಯಾರಾದರೂ ಮರಾಠಿ ಮಾತಾಡಿ ಅಂತಂದರೆ ಬಗ್ಗೆ ಬಡಿಯುವಂಥ ಕೆಲಸ ಮಾಡೇ ಮಾಡ್ತೇವೆ. ಬೇಕೇ ಬೇಕು. ಮರಾಠಿ MES ಸಂಘಟನೆ ನಿಷೇಧ ಆಗಲೇಬೇಕು. ಇವತ್ತಿನ ಹೋರಾಟ ಮುಗಿದೈತಂತಲ್ಲ, ಇವತ್ತಿನ ಹೋರಾಟನು ಪ್ರಾರಂಭ ಇನ್ನ ನಡೀತಾ ಇದೆ.
ಅಲ್ಲ, ಸನ್ಮಾನ ಕನ್ನಡಿಗರಿಗೆ
ಇವತ್ತೇನು ಕನ್ನಡಿಗರ ಮೇಲೆ ಅನ್ಯಾಯ ಆಗಿದೆ, ಆ ಕನ್ನಡಿಗರ ಮೇಲೆ ಏನು ಮನಸ್ಸಿನಲ್ಲಿ ನೋವಾಗಿದೆ, ಅದನ್ನೆಲ್ಲ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಅವ್ರಿಗೆ ಒತ್ತಡವನ್ನು ಮಾಡ್ತಾ ಇದ್ದೀವಿ.
ಅಲ್ಲಲ್ಲ, ಬೆಳಗಾವಿ ಬಂದಿಲ್ಲ, ಬೆಳಗಾವಿ ಬಂದಿಲ್ಲ.
ಬೆಳಗಾವಿ ಬಂದಿಲ್ಲ ಅಂದರೆ ಬೆಳಿಗ್ಗೆ ಬೆಳಿಗ್ಗೆ 5 ಗಂಟೆಗೆ ಪೊಲೀಸ್ ಇಲಾಖೆಯವರು ಅವ್ರನ್ನ ಮನವಿ ಮಾಡ್ಕೊಂಡು ಬೆಳಗಾವಿ ಚಾಲೂ ಮಾಡಿದ್ದಾರೆ. ಬೆಳಗಾವಿ ನಮಗೆ ಸಂಪೂರ್ಣ ಬಂದಕ್ಕೆ ನಮಗೆ ಬೆಂಬಲ ಕೊಟ್ಟಿದ್ದಾರೆ. ಆದರೂ ಕೂಡ ನಾವು ಶಾಂತ ರೀತಿಯಿಂದ ಇನ್ಮೇಲೆ ಹೋಗ್ತಾ ಇದ್ವಿ, ಬಂದ್ ಮಾಡೇ ಮಾಡ್ತೇವೆ.
ಈಗ PDOಗೆ ಧಮಕಿ ಹಾಕಿದವ್ರಿಗೆ ಸನ್ಮಾನ ಮಾಡಿದ್ದಾರೆ.
ನೋಡಿ, ಅಂಥ MES ಪುಂಡರನ್ನು ಮೊದಲನೇದಾಗಿ ಬಗ್ಗ ಬಡಿಯುವಂಥ ಕೆಲಸ ನಾವು ಮಾಡಬೇಕಾಗಿತ್ತು.
MESನವ್ರು ಹೋಗಿ ಅವ್ರ ಮನೆಗೆ ಹೋಗಿ ಸನ್ಮಾನ ಮಾಡಿದ್ದಾರೆ.
ನಾವು ಯಾಕೆ ನಮಗೆ ಮಾಡೋಕೆ ಅವಕಾಶ ಕೊಡ್ತಾ ಇಲ್ಲ? ಪೊಲೀಸ್ ಇಲಾಖೆಯವರು ಏನು ಮಾಡ್ತಾ ಇದ್ರಿ? ಅವ್ರಿಗೆ ಸನ್ಮಾನ ಮಾಡಿ ಮತ್ತು ಬೆಂಕಿ ಹಚ್ಚುವನ್ನ ಕೆಲಸ ಮಾಡ್ತಾ ಇದ್ರಿ ಅಲ್ಲ. ಮತ್ತೊಮ್ಮೆ ಅವನ್ನ ಅರೆಸ್ಟ್ ಮಾಡಿ 6 ತಿಂಗಳಲ್ಲಿ ಜೈಲಿಗಿಡಬೇಕು. PDOಗೆ ಧಮಕಿ ಕೊಟ್ಟಿದ್ದಾನೆ, ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದ್ದಾನೆ, ನಮ್ಮ ಮೇಲೇನು ಹಲ್ಲೆ ಮಾಡ್ತಾನೆ, ನಾಳೆ ಬಂದು ನಮಗೂ ಚಾಕು ಚುತ್ತಾನೆ. ಅದನ್ನು ಯಾರ್ದು ಕಾರಣ? ಸರ್ಕಾರದ ಕಾರಣ. ಸರ್ಕಾರ ನೀವೇ ನೋಡ್ಕೊಳ್ಬೇಕು. ಇಂಥವ್ರನ್ನ ಮೊದಲು ಒಳಗಡೆ ಹಾಕಿ 6 ತಿಂಗಳ ನಂತರ ಹೊರಗಡೆ ಬಿಡಬಾರ್ದು. ಅವ್ರಿಗೆ ಬುದ್ಧಿ ಮಾತನ್ನು ಕಲಿಸ್ಬೇಕಾದ್ರೆ MES ಪುಂಡರನ್ನು ಮೊದಲನೇದಾಗಿ ಗಡಿಪಾರು ಮಾಡಿ ಅಂತ ಹೇಳ್ತಾ ಇದ್ದೀನಿ.